ನಮಸ್ಕಾರ ವೀಕ್ಷಕರಿಗೆ, ND plus ವಾರ್ತೆಗೆ ಸ್ವಾಗತ.
ತರಕಾರಿ ವ್ಯಾಪಾರಿಯ ಮೇಲೆ ಹಲ್ಲೆ, ಗಾಯಾಳು ಆಸ್ಪತ್ರೆಗೆ. ತಮ್ಮ ಬಳಿ ತರಕಾರಿ ಖರೀದಿಸಿಲ್ಲ ಎಂಬ ಕಾರಣಕ್ಕೆ ಜುಬೇರ್ ಹಾಗೂ ಅಲ್ಲಾ ಭಕ್ಷ್ ಎಂಬ ಇಬ್ಬರು ತರಕಾರಿ ವ್ಯಾಪಾರಿಗಳು ಇನ್ನೊಬ್ಬ ತರಕಾರಿ ವ್ಯಾಪಾರಿಯ ಮೇಲೆ ಹಲ್ಲೆ ನಡೆಸಿದ ಘಟನೆ ಬುಧವಾರ ವರದಿಯಾಗಿದೆ. ಈ ಘಟನೆಯಲ್ಲಿ ತೀವ್ರವಾಗಿ ಗಾಯಗೊಂಡ ರವಿಕಾಂತ್ ತೆಂಡೂಲ್ಕರ್ ಎಂಬ ತರಕಾರಿ ವ್ಯಾಪಾರಿ ಈಗ ಕ್ರಿಮ್ಸ್ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಹಲ್ಲೆ ನಡೆಸಿದವರು ಕಾರವಾರದಲ್ಲಿ ತರಕಾರಿ ವ್ಯಾಪಾರಿಯೊಬ್ಬನ ಮಗ ಹಾಗೂ ಸಂಬಂಧಿಗಳು ಎಂದು ತಿಳಿದುಬಂದಿದೆ. ರವಿಕಾಂತ್ ತೆಂಡೂಲ್ಕರ್ ಈತ Karwar ನಗರದಲ್ಲಿ ಚಿಕ್ಕ ತರಕಾರಿ ಅಂಗಡಿಯನ್ನು ಇಟ್ಟುಕೊಂಡಿದ್ದು, ಅವನ ಅಂಗಡಿಯ ಮುಂದೆ ವಾಹನ ಹಚ್ಚಿ ವ್ಯಾಪಾರಕ್ಕೆ ತೊಂದರೆ ಕೊಡುತ್ತಿದ್ದ ಜುಬೇರ್ ಹಾಗೂ ಅಲ್ಲಾಭಕ್ಷ್ ಎಂಬುವವರಿಗೆ ಮಾತಿನ ಚಕಮಕಿ ನಡೆದಿದೆ ಎನ್ನಲಾಗಿದೆ. ಜುಬೇರ್ ಹಾಗೂ ಅಲ್ಲಾಭಕ್ಷ್ ಇವರು ಪದೇ ಪದೇ ರವಿಕಾಂತ್ ತೆಂಡೂಲ್ಕರ್ ಬಳಿ ತಮ್ಮ ಬಳಿ ತರಕಾರಿ ಖರೀದಿಸುವಂತೆ ಹಾಗೂ ರವಿಕಾಂತ್ಗೆ ಒತ್ತಾಯಿಸುತ್ತಿದ್ದರು ಎಂದು ರವಿಕಾಂತ್ ಅವರ ಸಂಬಂಧಿಗಳು ಹೇಳಿದ್ದಾರೆ. ಇದಕ್ಕೆ ರವಿಕಾಂತ್ ಒಪ್ಪದಿದ್ದಾಗ ಈ ವ್ಯಾಪಾರಿಗಳು ಆತನಿಗೆ ಕಿರುಕುಳ ನೀಡುತ್ತಿದ್ದರು ಎನ್ನಲಾಗಿದೆ. ಬುಧವಾರ ಮತ್ತೆ ರವಿಕಾಂತ್ ಬಳಿ ಬಂದ ಜುಬೇರ್ ಹಾಗೂ ಅಲ್ಲಾಭಕ್ಷ್ ಇವರು ರವಿಕಾಂತ್ ಅಂಗಡಿಯ ಮುಂದೆ ಗಾಡಿ ಹಚ್ಚಿದಾಗ ಗಾಡಿ ತೆಗೆಯಲು ಹೇಳಿದ್ದಾಗ ಆತನ ಮೇಲೆ ಹಲ್ಲೆ ನಡೆಸಿದರು ಎನ್ನಲಾಗಿದೆ. Karwar ನಗರ ಠಾಣೆಗೆ ರವಿಕಾಂತ್ ದೂರು ದಾಖಲಿಸಲು ಹೋದಾಗ ಅದನ್ನು ಎನ್ಸಿ ಮಾಡಲಾಯಿತು ಎಂದು ಆತನ ಸಂಬಂಧಿಗಳು ಆರೋಪಿಸಿದ್ದಾರೆ. ತೀವ್ರವಾಗಿ ಗಾಯಗೊಂಡಿದ್ದ ರವಿಕಾಂತ್ ಆತನಿಗೆ ಅಸಹನೀಯ ನೋವುಂಟಾಗುತ್ತಿದೆ ಎಂಬ ಕಾರಣ ಹೇಳಿದಾಗ ಆತನ ಸಂಬಂಧಿಗಳು ಆತನನ್ನು ನಗರದ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಈ ಘಟನೆಯನ್ನು ಹಿಂದೂ ಸಂಘಟನೆಗಳು ಖಂಡಿಸಿದ್ದು, ಹಲ್ಲೆ ನಡೆಸಿದ ಜುಬೇರ್ ಹಾಗೂ ಅಲ್ಲಾಭಕ್ಷ್ ಇವರ ಮೇಲೆ ಕ್ರಮ ಕೈಗೊಂಡು ಅವರನ್ನು ಬಂಧಿಸದಲ್ಲಿ ಪ್ರತಿಭಟನೆ ನಡೆಸುವುದಾಗಿ ತಿಳಿಸಿದ್ದಾರೆ.
ಆಗಿದೆ.
ಎಲ್ಲಿ ಹೊಡೆದ?
ಹಾಂ.
ಎಲ್ಲಿ ಹೊಡೆದ?
ತಲೆಗೆ ಸರ್, ಬಿದ್ದದೆ ಕಾಂತದಿಂದ ಐದಾರು ಕಾಂತ ತೆಗ್ದು ತೆಗ್ದು ಬೀಸ್ದ, ಕಲ್ಲು ಬೀಸ್ದ.
ಉರಿ ಆಗ್ತಾ ಇದೆ ಒಳಗೆ?
ಹಾಂ.
ಒಳಗಡೆ ಉರಿ ಆಗ್ತಾ ಇದೆ.
ಹೌದು, ಉರಿಯಾಗಿ ತಲೆ ತಿರ್ಗ್ದಂಗೆ ಆಗ್ತದೆ, ಸುಸ್ತಾಗ್ತದೆ, ಅದು ಭಾಳ ನೋವಾಗ್ತದೆ, ಹಿಡ್ದಂಗೆ ಆಗ್ತದೆ.